ನಮಸ್ಕಾರ ಬಿ ಎನ್ ಟೂಸಂಡ್ ಟ್ವೆಂಟಿ ಪಬ್ಲಿಕ್ ಸರ್ವೆಂಟ್ ಅಂದರೆ ಸಾರ್ವಜನಿಕ ಸೇವಕ ಯಾರು ಅಂತ ಈ ಕ್ವಶನ್ ಹೇಳುತ್ತೆ ಇಟ್ ಇಸ್ ಒನ್ ಆಫ್ ದ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ ನಿಮ್ಮ ಕಾನೂನು ಅಥವಾ ಲೀಗಲ್ ಎಕ್ಸಾಮ್ಸ್ ಅಲ್ಲಿ ಹಾಗೆ ಟೆನ್ ಮಾರ್ಕ್ಸ್ ಗೆ ಫೈವ್ ಮಾರ್ಕ್ಸ್ ಗೆ ರಿಪೀಟೆಡ್ ಆಗಿ ಕೇಳುವ ಕ್ವೆಶನ್ ಅಂದ್ರೆ ಇದೆ ಪಬ್ಲಿಕ್ ಸರ್ವೆಂಟ್ ಇದು ಯಾರು ಅಂತ ನಿಮಗೆ ಸಿಂಪಲ್ ಆಗಿ ಹೇಳ್ತೀನಿ ಅದನ್ನು ನೀವು ಒಂದು ಪೇಪರ್ ಅಂಡ್ ಪೆನ್ ಇಟ್ಕೊಂಡ್ರೆ ಅದನ್ನು ನೋಟ್ ಡೌನ್ ಮಾಡ್ಕೊಂಬುದು ಇಟ್ಸ್ ಅಂಡರ್ಸ್ಟ್ಯಾಂಡ್ ಮೀನಿಂಗ್ ಹೂ ಇಸ್ ಪಬ್ಲಿಕ್ ಸರ್ವೆಂಟ್ ಅಂತ ಫಸ್ಟ್ ಒನ್ ಎ ಸರ್ವೆಂಟ್ ಸಾರ್ವಜನಿಕ ಸೇವಕ ಮೀನ್ಸ್ ಎ ಪರ್ಸನ್ ಫಾಲಿಂಗ್ ಅಂಡರ್ ಎನಿ ಡಿಸ್ಕ್ರಿಪ್ಷನ್ ಈ ವಾಕ್ಯಾನದಲ್ಲಿ ಉಲ್ಲೇಖಿಸಿದ ಈ ಕೆಳಗಿನಂತೆ ವರ್ಗಾವಣೆ ಮಾಡಬಹುದು ನಾವು ಈ ಪಬ್ಲಿಕ್ ಸರ್ವೆಂಟ್ ಯಾರು ಅಂತ ಫಸ್ಟ್ ಒನ್ ಸೆಕ್ಷನ್ ಟೂ ಸಬ್ ಸೆಕ್ಷನ್ ಟ್ವೆಂಟಿ ಏಟ್ ಸಬ್ ಕ್ಲಾಸ್ ಎ ಆಫೀಸರ್ ಇನ್ ಎ ಆರ್ಮಿ ನ್ಯಾವಿ ಆರ್ ಏರ್ ಫೋರ್ಸ್ ಅಂದ್ರೆ ಸೇನಾ ನೌಕಾಪಡೆ ಅಥವಾ ವಾಯುಪಡೆಯಲ್ಲಿ ನಿಯೋಜಿತ ಅಧಿಕಾರಿಗಳಿಗೆ ಪಬ್ಲಿಕ್ ಸರ್ವೆಂಟ್ ಅಂತಾರೆ ನೆಕ್ಸ್ಟ್ ಜಡ್ಜ್ ಇನ್ಕ್ಲೂಡಿಂಗ್ ಎನಿ ಪರ್ಸನ್ ಎಂಪೌರ್ಡ್ ಬೈ ದ ಲಾ ಟು ಡಿಸ್ಚಾರ್ಜ್ ವೆದರ್ ಬೈ ಹಿಮ್ಸೆಲ್ ಆರ್ಂಬರ್ ಆಫ್ ಎನಿ ಬಾಡಿ ಆಫ್ ಎನಿ ಅಡ್ಜುರಿಕೇಟರಿ ಫಂಕ್ಷನ್ಸ್ ನ್ಯಾಯಾಧೀಶರಿಗೆ ಕಾನೂನಿನಿಂದ ಅಧಿಕಾರ ಹೊಂದಿರುವ ನ್ಯಾಯಾಧೀಶರು ಟು ಡೂ ದೇಟರಿ ಫಂಕ್ಷನ್ಸ್ ಅಂದ್ರೆ ತೀರ್ಪನ್ನು ಕೊಡುವ ರೈಟ್ಸ್ ಇರುವ ನ್ಯಾಯಾಧೀಶರಿಗೆ ಜಡ್ಜ್ ಅವರಿಗೆ ಪಬ್ಲಿಕ್ ಸರ್ವೆಂಟ್ ಅಂತ ಕರೀತಾರೆ ಅಂತ ಈ ಡಿಸ್ಲೈನ್ಸ್ ಹೇಳುತ್ತೆ ನೆಕ್ಸ್ಟ್ every officer of a court including a liquidator receiver or a commissioner whose duty it is as such as officers to investigate or report on any matter of law or a fact or to make authentic or keep any document or to take charge or dispose any property to execute any judicial process or to administer any oath or to interpret or to preserve order in the court and every person specially authorized by the court to perform any such duties ಅಂದರೆ ನ್ಯಾಯಾಲಯದ ಅಧಿಕಾರಿಗಳಿಗೆ ಪಬ್ಲಿಕ್ ಸರ್ವೆಂಟ್ ಅಂತಾರೆ ಅವ್ರು ಯಾರು ಲಿಕ್ವಿಡೇಟರ್ ರಿಸೀವರ್ಗಳು ಕಮಿಷನರ್ಗಳು ಹಾಗೆ ಎಕ್ಸೆಟ್ರಾ ಅವರು ಏನು ಮೇನ್ ಡ್ಯೂಟಿ ಅಂದ್ರೆ ಟು ಪ್ರಿಸರ್ವ್ ಆರ್ಡರ್ ಇನ್ ಕೋರ್ಟ್ ಅವ್ರ ಎವ್ರಿ ಅಂಡ್ ಎವ್ರಿ ಪರ್ಸನ್ ಸ್ಪೆಷಲಿ ಅಥೋರೈಸ್ಡ್ ಬೈ ದ ಕೋರ್ಟ್ ಪರ್ಫಾರ್ಮಿಂಗ್ ಡ್ಯೂಟೀಸ್ ಅಂದ್ರೆ ನ್ಯಾಯಾಲಯದಿಂದ ಅಧಿಕಾರ ಹೊಂದಿರುವ ಜನರು ಟು ಪರ್ಫಾರ್ಮ್ ಈಗ ಕೋರ್ಟ್ ಯಾವ್ದಾದ ಡ್ಯೂಟಿ ಕೊಡುತ್ತೋ ಅವರು ಏನೇನು ಕಾರ್ಯಗಳನ್ನು ಕೈಗೊಳ್ತಾರೋ ಅಂತ ಅವರಿಗೆ ಪಬ್ಲಿಕ್ ಸರ್ವೆಂಟ್ ಅಂತ ಹೇಳ್ತಾರೆ ಅದಿಯಾರು ಲಿಕ್ವಿಡೇಟರ್ಸ್ ರಿಸೀವರ್ಸ್ ಕಮಿಷನರ್ಸ್ ಎಕ್ಸೆಟ್ರಾ ನೆಕ್ಸ್ಟ್ ಎವ್ರಿ ಎಸ್ ಎಸ್ ಆರ್ ಎ ಮೆಂಬರ್ ಆಫ್ ಎ ಪಂಚಾಯತಿ ಅಸಿಸ್ಟಿಂಗ್ ಎ ಕೋರ್ಟ್ ಆರ್ ಎ ಪಬ್ಲಿಕ್ ಸರ್ವೆಂಟ್ ನ್ಯಾಯಾಲಯ ಅಥವಾ ಸಾರ್ವಜನಿಕ ಸೇವಕರಿಗೆ ಸಹಾಯ ಮಾಡುವ ಪಂಚಾಯಿತೀಯ ಮೌಲ್ಯಮಾಪಕರು ಅಥವಾ ಅದರ ಸದಸ್ಯರಿಗೆ ಪಬ್ಲಿಕ್ ಸರ್ವೆಂಟ್ ಅಂತ ಹೇಳ್ತಾರೆ ನೆಕ್ಸ್ಟ್ ಸಬ್ ಕ್ಲೋಸ್ ಇ एवरी ಆರ್ಬಿಟ್ರೇಟರ್ ಆರ್ अदर पर्सन ಟು হুম ಎನಿ ಕಾಸ್ ಎನಿ ಮ್ಯಾಟರ್ ಹ್ಯಾಸ್ ಬಿನ್ ರೆಫರ್ಡ್ ಫಾರ್ ಎ ಡಿಸಿಷನ್ ಆರ್ ರಿಪೋರ್ಟ್ ಬೈ ಎ ಕೋರ್ಟ್ ಆರ್ ಬೈ એન अदर ಕಂಪೆಟೆنٹ पब्लिक অথಾರಿಟಿ ಅಂದ್ರೆ ಆರ್ಬಿಟ್ರೇಟರ್ ಹೂ ಇಸ್ ದ ಆರ್ಬಿಟ್ರೇಟರ್ ಒಂದು ಮ್ಯಾಟರ್ ಗೆ ಅಥವಾ ಮಧ್ಯಸ್ಥಿಕೆ ವಹಿಸ್ತಾರಲ್ವಾ ಅಂತ ಆರ್ಬಿಟ್ರೇಟರ್ಸ್ ಗೆ ಅದರ್ ಪರ್ಸನ್ ಈಗ ಕೋರ್ಟ್ ಇಂದ ಏನಾದ್ರು ಒಂದು ಡಿಸಿಷನ್ ಬಗ್ಗೆ ಒಂದು ಮಧ್ಯವಸ್ಥಿಕೆ ವಹಿಸಿ ಅಂತ ಯಾರಿಗೆ ಹೇಳಿರ್ತಾರಲ್ವಾ ಅಂತವ್ರಿಗೆ ಪಬ್ಲಿಕ್ ಸರ್ವೆಂಟ್ ಅಂತ ಕರೀತಾರೆ ಎವ್ರಿ ಪರ್ಸನ್ ಹೂ ಹೋಲ್ಡ್ಸ್ ಆನ್ ಎನಿ ಆಫೀಸ್ ಬೈ ವರ್ಚ್ಯೂ ಆಫ್ ವಿಚ್ ಹೀ ಇಸ್ ಎಂಪೋರ್ಟ್ ಟು ಟೇಕ್ ಪ್ಲೇಸ್ ಆರ್ ಕೀಪ್ ಎನಿ ಪರ್ಸನ್ ಇನ್ ಕಮ್ ಕನ್ಫೈನ್ಮೆಂಟ್ ಅಂದ್ರೆ ಜನರನ್ನು ಬಂಧಿಸಲು ಅಥವಾ ಕನ್ಫೈನ್ಮೆಂಟ್ ಅವರನ್ನು ಹಿಡಿದಿಡಿಸಲು ಅಧಿಕಾರ ಹೊಂದಿರುವ ವ್ಯಕ್ತಿಗಳಿಗೂ ಪಬ್ಲಿಕ್ ಸರ್ವೆಂಟ್ ಅಂತ ಹೇಳ್ತಾರೆ ಅಂತ ಈ ಕ್ಲಾಸ್ ಹೇಳುತ್ತೆ ಆಫೀಸರ್ ಆಫ್ ಎ ಗವರ್ಮೆಂಟ್ ಹೂಸ್ ಡ್ಯೂಟಿ ಇಟ್ ಈಸ್ ಆಸ್ ಸಚ್ ದ ಆಫೀಸ್ಟರ್ ಟು ಪ್ರಿವೆಂಟ್ ದಿವ್ ಇನ್ಫಾರ್ಮೇಶನ್ ಆಫ್ ಟು ಬ್ರಿಂಗ್ ಜಸ್ಟಿಸ್ ಆರ್ ಟು ಪ್ರೊಟೆಕ್ಟ್ ಆರ್ ಕನ್ವಿನಿಯನ್ಸ್ ಈ ಕ್ಲಾಸ್ ಏನ್ ಹೇಳುತ್ತೆ ಅಂದ್ರೆ ಯಾರು ಅಪರಾಧಗಳನ್ನು ತಡೆಗಟ್ಟಿರ್ತಾರೋ ಅಥವಾ ವರದಿ ಮಾಡುವುದು ಅಥವಾ ನ್ಯಾಯಾಲಯಕ್ಕೆ ತರುವುದು ಸಾರ್ವಜನಿಕ ಆರೋಗ್ಯ ಸುರಕ್ಷತೆ ಅಥವಾ ಅವರ ಅನುಕೂಲಕ್ಕಾಗಿ ರಕ್ಷಣೆಯಲ್ಲಿ ತೊಡಗಿರ್ತಾರಲ್ವಾ ಅಂತವರಿಗೆ ಸರ್ಕಾರಿ ಅಧಿಕಾರಿಗಳು ಪಬ್ಲಿಕ್ ಸರ್ವೆಂಟ್ ಅಂತ ಕರೀತಾರೆ ಅಂತ ಈ ಕ್ಲಾಸ್ ಹೇಳುತ್ತೆ ನೆಕ್ಸ್ಟ್ ಕ್ಲಾಸ್ ಹೆಚ್ ಎವ್ರಿ ಆಫೀಸರ್ ಹೂಸ್ ಡ್ಯೂಟಿ ಇಟ್ ಈಸ್ ಆಸ್ ಸಚ್ officer to take receive keep or expand any property on behalf of the government or to make any survey assessment or contract on behalf of the government or to execute any revenue process or to investigate or to report or any matter affecting the pecuniary interests of the government or to make any authenticate or keep any document relating to the pecuniary interest of the government or to prevent the infraction ಆಫ್ ಎನಿ ಲಾ ಫಾರ್ ದ ಪ್ರೊಟೆಕ್ಷನ್ ಆಫ್ ದಿನ ಇಂಟ್ರೆಸ್ಟ್ ಆಫ್ ದ ಗವರ್ಮೆಂಟ್ ಅಂದ್ರೆ ಇಲ್ಲದೆ ಏನ್ ಹೇಳ್ತಿದೆ ಅಂದ್ರೆ ಸರ್ಕಾರಿ ಆಸ್ತಿಗಳು ಸಮೀಕ್ಷೆಗಳು ಮೌಲ್ಯಮಾಪನದ ಒಪ್ಪಂದಗಳು ಆದಾಯ ಪ್ರಕ್ರಿಯೆಗಳು ಅಥವಾ ಹಣದ ಹಿತಾಸಕ್ತಿಯೊಂದಿಗೆ ಅಂದ್ರೆ ಬಿ ಟೆಕನರಿ ಇಂಟ್ರೆಸ್ಟ್ ಆಫ್ ದ ಗೌರ್ಮೆಂಟ್ ಅಂದ್ರೆ ಏನು ಅಂತ ಅದಕ್ಕೆ ಎಕ್ಸಾಂಪಲ್ ಫಾರ್ ಎಕ್ಸಾಂಪಲ್ ಗೌರ್ಮೆಂಟ್ ಕಾಂಟ್ರಾಕ್ಟ್ಸ್ ಇನ್ವೆಸ್ಟ್ಮೆಂಟ್ಸ್ ಟ್ಯಾಕ್ಸ್ ಪಾಲಿಸಿ ಇದಕ್ಕೆಲ್ಲ ರಿಲೇಟೆಡ್ ಸಂಬಂಧಪಟ್ಟ ವ್ಯಕ್ತಿಗಳು ಯಾರು ಇದನ್ನು ಪ್ರೊಟೆಕ್ಟ್ ಮಾಡ್ತಾರೋ ಅಥವಾ ಯಾರು ಇದನ್ನು ಕಂಟ್ರೋಲ್ ಮಾಡ್ತಿರ್ತಾರೋ ಅವರಿಗೆ ಪಬ್ಲಿಕ್ ಸರ್ವೆಂಟ್ ಅಂತ ಹೇಳ್ತಾರೆ ಅಂದ್ರೆ ಹಣಕಾಸಿಗೆ ಸಂಬಂಧಪಟ್ಟ ಸರ್ಕಾರದ ಹಣಕಾಸಿಗೆ ಸಂಬಂಧಪಟ್ಟ ಅದನ್ನು ಎಫೆಕ್ಟ್ ಆಗ್ತಿರೋತರ ಅದಕ್ಕೆ ತೊಂದರೆ ಆಗದಿರೋ ತರ ಯಾರು ನೋಡ್ಕೊಂತಿರ್ತಾರೋ ಅವರಿಗೆ ಪಬ್ಲಿಕ್ ಸರ್ವೆಂಟ್ ಅಂತ next every every officer whose duty it is as such officer to take receive keep or expand any property to make any survey assessment or levy any rate tax for any secular common purpose of any village town district or to make any authenticate or keep any document for asserting ascertaining the rights of the people of any village town district subclause i and head ಪಟ್ಟಣ ಅಥವಾ ಜಿಲ್ಲೆಯ ವಿಷಯಗಳಲ್ಲಿ ಒಳಗೊಂಡಿರುವ ಅಧಿಕಾರಿಗಳು ಆಸ್ತಿ ಸಮೀಕ್ಷೆಗಳು ಮೌಲ್ಯಮಾಪನಗಳು ದರಗಳು ಟ್ಯಾಕ್ಸ್ ತೆರಿಗೆಗಳು ದಾಖಲೆಗಳು ಇದನ್ನೆಲ್ಲ ಒಂದು ಯಾರು ಪ್ರೊಟೆಕ್ಟ್ ಮೇಲೆ ಯಾರು ಒಂದು ನೋಡ್ಕೊಂತಿರ್ತಾರೋ ಅವರಿಗೆ ಪಬ್ಲಿಕ್ ಸರ್ವೆಂಟ್ ಅಂತ ಹೇಳ್ತಾರೆ ಹಾಗೆ ಅದೇ ಯಾವ್ದು ಒಂದು ಪ್ರಾಪರ್ಟಿ ಸಮೀಕ್ಷೆಗಳು ಮೌಲ್ಯಮಾಪನಗಳು ದರಗಳು ತೆರಿಗೆಗಳು ದಾಖಲೆಗಳು ಇಲ್ಲಿ ಏನೇನು ಕೊಟ್ಟಿದ್ದಾರೆಲ್ಲ ಸರ್ವೆ ಅಸೆಸ್ಮೆಂಟ್ ಲೇವಿ ಎನಿ ರೇಟ್ ಟ್ಯಾಕ್ಸ್ ಅದ ಅದನ್ನ ಯಾರು ನೋಡ್ಕೊಂತಿರ್ತಾರೋ ಇಲ್ಲಿ ಡಿಸ್ಟಿಕ್ ಟೌನ್ ಮತ್ತೆ ಹಳ್ಳಿಗಳಲ್ಲಿ ಗ್ರಾಮ ನಗರ ಮತ್ತು ಜಿಲ್ಲೆಯಲ್ಲಿ ಅಂಥವರಿಗೆ ಪಬ್ಲಿಕ್ ಸರ್ವೆಂಟ್ ಅಂತಾರೆ ಹಾಗೆ ಎವ್ರಿ ಪರ್ಸನ್ ಹೂ ಹೋಲ್ಡ್ಸ್ ಎನಿ ಆಫೀಸ್ ಬೈ ವರ್ಚು ಆಫ್ ವಿಚ್ ಸಪ್ಲೋಸ್ ಜೆ ಎವ್ರಿ ಪರ್ಸನ್ ಹೂ ಹೋಲ್ಡ್ಸ್ ಎನಿ ಆಫೀಸ್ ಬೈ ವರ್ಚು ಆಫ್ ವಿಚ್ ಎಂಪೋರ್ಟ್ ಟು ಪ್ರಿಪೇರ್ ಪಬ್ಲಿಷ್ ಆರ್ ಮೈಂಟೈನ್ ರಿಸರ್ವ್ ಅಂಡ್ ಎಲೆಕ್ಟ್ರಲ್ ರೋಲ್ ಆರ್ ಟು ಕಂಡಕ್ಟ್ ಎಲೆಕ್ಷನ್ ಆರ್ ಎ ಪಾರ್ಟ್ ಆಫ್ ಎಲೆಕ್ಷನ್ ಅಂಥವರಿಗೆ ಅವ್ರ ಎವ್ರಿ ಪರ್ಸನ್ ಅವ್ರ ಅಂಥವರಿಗೆ ಪಬ್ಲಿಕ್ ಸರ್ವೆಂಟ್ ಅಂತಾರೆ ಅಂದರೆ ಈ ಮತದಾರರ ಪಟ್ಟಿ ಅಥವಾ ಚುನಾಯ್ಗಳಲ್ಲಿ ಚುನಾವಣೆಯಲ್ಲಿ ತೊಡಗಿರುವ ಅಥವಾ ಕಂಡಕ್ಟ್ ಯಾರ್ಯಾರು ಕಂಡಕ್ಟ್ ಮಾಡೋ ರೈಟ್ಸ್ ಹೊಂದಿರ್ತಾರಲ್ವಾ ಅಂತ ವ್ಯಕ್ತಿಗಳಿಗೆ ಪಬ್ಲಿಕ್ ಸರ್ವೆಂಟ್ ಅಂತಾರೆ ನೆಕ್ಸ್ಟ್ ಇನ್ ಸರ್ವಿಸ್ ಆರ್ ಪೇ ಆಫ್ ಗೌರ್ಮೆಂಟ್ ಆರ್ ರೆಮ್ಯುನರೇಟೆಡ್ ಬೈ ಫೀಸ್ ಕಮಿಷನ್ಸ್ ಫಾರ್ ಪರ್ಫಾರ್ಮೆನ್ಸ್ ಆಫ್ ಎನಿ ಪಬ್ಲಿಕ್ ಡ್ಯೂಟಿ ಬೈ ದ ಗೌರ್ಮೆಂಟ್ ಈ ಸೆಕ್ಷನ್ ಏನ್ ಹೇಳುತ್ತಂದ್ರೆ ಸರ್ ಅಲ್ಲಿ ಸರ್ಕಾರದ ಸೇವೆ ಅಥವಾ ವೇತನದಲ್ಲಿರುವ ವ್ಯಕ್ತಿಗಳು ಅಥವಾ ಸಾರ್ವಜನಿಕ ಕರ್ತವ್ಯಗಳಿಗಾಗಿ ಸಂಭಾವನೆ ಪಡೆಯುತ್ತಿರ್ತಾರಲ್ಲ ಅಂತವರಿಗೆ ಪಬ್ಲಿಕ್ ಸರ್ವೆಂಟ್ ಅಂತ ಹೇಳ್ತಾರೆ ಹೂ ಈಸ್ ರಿಸೀವಿಂಗ್ ಮನಿ ಫ್ರಮ್ ದ ಗೌರ್ಮೆಂಟ್ ಇನ್ ಆರ್ಡರ್ ಟು ಸರ್ವ ದ ಸೊಸೈಟಿ ಅಂತ ವ್ಯಕ್ತಿಗಳಿಗೆ ಪಬ್ಲಿಕ್ ಸರ್ವೆಂಟ್ ಅಂತ ಹೇಳ್ತಾರೆ ನೆಕ್ಸ್ಟ್ ಈ ಎಕ್ಸ್ಪ್ಲನೇಷನ್ ಪಾರ್ಟ್ ಅಲ್ಲಿ ಚುನಾವಣೆ ಎಲೆಕ್ಷನ್ ಮೀನ್ಸ್ ಎಲೆಕ್ಷನ್ ಫಾರ್ ದ ಪರ್ಪಸ್ ಆಫ್ ಸೆಲೆಕ್ಟಿಂಗ್ ಮೆಂಬರ್ಸ್ ಆಫ್ ಎನಿ ಲೆಜಿಸ್ಲೇಟಿವ್ ಮುನ್ಸಿಪಲ್ ಆರ್ ಅದರ್ ಪಬ್ಲಿಕ್ ಅಥಾರಿಟಿ ಅಂದರೆ ಚುನಾವಣೆ ಯಾಕೆ ಮಾಡೋದು ಫಾರ್ ದ ಪರ್ಪಸ್ ಆಫ್ ಸೆಲೆಕ್ಟಿಂಗ್ ಮೆಂಬರ್ಸ್ ಆಫ್ ಎನಿ ಶಾಸಕಾಂಗ ಮುನ್ಸಿಪಲ್ ಆರ್ ಎನಿ ಅದರ್ ಸರ್ಕಾರಿ ಪೊಸಿಷನ್ ತಗೊಳ್ಳೋಕೆ ಎನಿ ಪಬ್ಲಿಕ್ ಅಥಾರಿಟಿ ಆಫ್ ವೆದರ್ ಕ್ಯಾರೆಕ್ಟರ್ ದ ಮೆಥಡ್ ಆಫ್ ಸೆಲೆಕ್ಷನ್ ಟು ವಿಚ್ ಈಸ್ ಬೈ ಆರ್ ಅಂಡರ್ ಎನಿ ಲಾ ಫಾರ್ ದ ಟೈಮ್ ಬೀಯಿಂಗ್ ಫೋರ್ಸ್ ಅಂದರೆ ಆಯ್ಕೆ ಮಾಡುವ ಯಾವುದೇ ಚುನಾವಣೆಯನ್ನು ಸೂಚಿಸುತ್ತದೆ ವಿವರಣೆ ಮುನ್ಸಿಪಲ್ ಕಮಿಷನರ್ ಇಸ್ ಎ ಪಬ್ಲಿಕ್ ಸರ್ವೆಂಟ್ ಅಂತ ಹೇಳಿದ್ದಾರೆ ಅಂದ್ರೆ ಅರ್ಥ ಮುನ್ಸಿಪಲ್ ಕಮಿಷನರ್ ಒಬ್ಬ ಸಾರ್ವಜನಿಕ ಸೇವಕನಾಗಿದ್ದಾನೆ ಯಾಕಂದ್ರೆ ಅವನು ಸ್ಥಳೀಯ ಪ್ರಾಧಿಕಾರದ ಸೇವೆ ಅಥವಾ ವೇತನದಲ್ಲಿರುವ ವ್ಯಕ್ತಿಗಳ ವರ್ಗಕ್ಕೆ ಬರುತ್ತಾನೆ ಅಂತ ಈ ಇಲಿಸ್ಟ್ರೇಷನ್ ಅಥವಾ ಈ ವಿವರಣೆ ಹೇಳುತ್ತೆ ಧನ್ಯವಾದಗಳು